ನಿನ್ನೆ ಹೊಸ ಒಂದು ಕಾಂಟ್ರವರ್ಸಿಯನ್ನ ಡಿ ಕೆ ಶಿವಕುಮಾರ್ ಅವರು ಹುಟ್ಟಾಕಿದ್ದಾರೆ. ನಾಲ್ಕು ದಿನದ ಹಿಂದೆ ಬಾನು ಮುಸ್ತಾಕ್ ಅವರನ್ನ ಚಾಮುಂಡಿ ಚಾಮುಂಡೇಶ್ವರಿಯ ನವರಾತ್ರಿಯ ಉದ್ಘಾಟನೆಗೆ ಯಾಕೆ ಕರೆದಿದ್ದೀರಿ? ಕನ್ನಡ ನಾಡಿನಲ್ಲಿ ಬೇರೆ ಸಾಹಿತಿಗಳು ನಿಮ್ಗೆ ಸಿಕ್ಲಿಲ್ವಾ? ಬೇರೆ ಜನ ನಿಮ್ಗೆ ಸಿಕ್ಕಿಲ್ವಾ? ಯಾರಿಗೆ ತಾಯಿ ಭುವನೇಶ್ವರಿ ಬಗ್ಗೆ ನಂಬಿಕೆ ಇಲ್ಲ, ಕನ್ನಡವನ್ನ ಮತ್ತು ಭುವನೇಶ್ವರಿಯನ್ನ ಬೇರೆ ಬೇರೆ ಮಾಡ್ಬೇಕು ಅನ್ನುವಂತ ಯೋಚನೆ ಇದೆ ಅಂತ ಭಾಷಣ ಮಾಡಿದ್ದಾರೆ. ತಾಯಿ ಭುವನೇಶ್ವರಿಯನ್ನ ಒಪ್ಪದವರು ಚಾಮುಂಡೇಶ್ವರಿಯವರು ಒಪ್ತಾರ ಅನ್ನುವಂತ ಪ್ರಶ್ನೆಯನ್ನ ನಾನು ಕೇಳಿದ್ದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸದಾ ನಿಮ್ಮ ಜೊತೆಯಲ್ಲಿ.
ಮಹದೇವಯ್ಯ ಯಾರು, ಎಚ್ ಸಿ ಮಹದೇವ ಅವರು ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ. ಅವರು ಹೇಳಿದ್ರು, ಚಾಮುಂಡಿಯ ಹಬ್ಬ, ನವರಾತ್ರಿ ಹಬ್ಬ ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಅದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದಕ್ಕಾಗಿ ನಾವು ಕರೆದಿದ್ದೀವಿ. ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಕ್ ಇಚ್ಛೆ ಪಡ್ತೀನಿ, ನವರಾತ್ರಿ ಸಾಂಸ್ಕೃತಿಕ ಹಬ್ಬ ಯಾವಾಗಾಯ್ತು? ನವರಾತ್ರಿ ಅಂತ ಕರೆಯೋದೇ ದುರ್ಗೆಯ ನವ ಅವತಾರಗಳಿಗೆ, ಅದನ್ನು ಪೂಜೆ ಮಾಡ್ತಾರೆ. ಚಾಮುಂಡಿ ಬೆಟ್ಟದಲ್ಲಿ ಕೂಡ ಮೊದಲ ದಿನದಿಂದ ಹಿಡಿದು ಶೈಲಪುತ್ರಿಯಿಂದ ಹಿಡಿದು ಕೊನೆ ತನಕ, ವಿಜಯದಶಮಿ ತನಕ ತಾಯಿ ಚಾಮುಂಡಿಯನ್ನ ಬೇರೆ ಬೇರೆ ರೂಪದಲ್ಲಿ ಅಲಂಕಾರ ಮಾಡ್ತಾರೆ ಮತ್ತು ಪೂಜೆ ಮಾಡ್ತಾರೆ. ಮೈಸೂರಿನಲ್ಲಿ ಮಹಾರಾಜರು ಈ ಹಬ್ಬದ ಹಬ್ಬಕ್ಕೆ ಒಂದು ಹೊಸ ಮೆರುಗನ್ನ ಕೊಟ್ಟಿದ್ರು. ಒಂದು ಧಾರ್ಮಿಕ ಕೇಂದ್ರವನ್ನಾಗಿ ಇದನ್ನ ಮಾಡಬೇಕು, ಜಗತ್ತಿನಾದ್ಯಂತ ಜನ ಧಾರ್ಮಿಕ ಕಾರಣಕ್ಕಾಗಿ ಅವಳ ಮೇಲೆ ನಂಬಿಕೆ ಇಟ್ಕೊಂಡು ಬರ್ಬೇಕು ಅನ್ನುವಂಥದ್ದನ್ನ ಮಾಡಿದ್ರು. ಅದೇ ರೀತಿ ಪದ್ಧತಿ ನಡೀತಾ ಇದೆ. ನೀವು ಹೊಸ ಪದ್ಧತಿಯನ್ನ ಹುಟ್ಟು ಹಾಕಿದೀರಾ. ಯಾರಿಗೆ ಭುವನೇಶ್ವರಿ ಮೇಲೆ ನಂಬಿಕೆ ಇಲ್ಲ, ಅವರು ಚಾಯ್ ತಾಯಿ ಚಾಮುಂಡಿ ಮೇಲೆ ನಂಬಿಕೆ ಇಡ್ಬೇಕನ್ನುವಂತ ಒತ್ತಾಯವನ್ನ ಒಂದು ವರ್ಗದ ಜನಕ್ಕೆ ನೀವು ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ಕ- ಚಾಮುಂಡಿ ಬಗ್ಗೆ ಕಾಂಗ್ರೆಸ್ಸಿನ ಪ್ರಶ್ನೆ ಟಿಪ್ಪು ಸುಲ್ತಾನ್ ಇದು. ಯಾವ ಸಂದರ್ಭದಲ್ಲಿ ಯಾವುದನ್ನ ಮಾತಾಡಬೇಕು? ಇವತ್ತು ಕಾಂಗ್ರೆಸ್ಸಿನ ನಾಯಕರು ತಮ್ಮ ಮಾತಿನ ಶೈಲಿಯನ್ನ ನೋಡಿದ್ರೆ ಅವರು ಹಿಂದೂಗಳಿಗೆ, ಹಿಂದೂಗಳ ಹಬ್ಬಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳಿದ್ರು ನಿನ್ನೆ, ಚಾಮುಂಡೇಶ್ವರಿ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ, ಮತ್ತೆ ಯಾರ ಆಸ್ತಿಯಪ್ಪ? ನಾನು ಡಿ ಕೆ ಶಿವಕುಮಾರ್ ಅವರಿಗೆ ಕೇಳಕ್ ಇಚ್ಛೆ ಪಡ್ತೀನಿ, ಚಾಮುಂಡಿ ಬೆಟ್ಟ ಯಾರ ಆಸ್ತಿ?
ಟಿಪ್ಪು ಆಡಳಿತ ಮಾಡಿದ ಅಂತ ಹೇಳಿ ವಕ್ಫ್ ಆಸ್ತಿ ಅಂತ ನೀವು ಘೋಷಣೆ ಮಾಡಕ್ ಹೊರಟಿದ್ದೀರಾ? ಕರ್ನಾಟಕ ರಾಜ್ಯದಲ್ಲಿ ರೈತರ ಭೂಮಿಯನ್ನು ವಕ್ಫ್ಗೆ ಕೊಟ್ಟಾಯ್ತು, ನೀವು ಪಾಣಿಯಲ್ಲಿ ಬಂದು ಆಯ್ತು. ಇವತ್ತು ನಮ್ಮ ರೈತರು ಸಂಕಷ್ಟ ಪಡ್ತಾ ಇದ್ದಾರೆ. ಹಲವಾರು ಮಠ ಮಂದಿರಗಳು ಇವತ್ತು ಸಂಕಷ್ಟದಲ್ಲಿದ್ದಾವೆ. ಪಾಣಿಯಲ್ಲಿ ವಕ್ಫ್ ಅನ್ನುವಂತ ವಿಚಾರ ನಮೂದಾಗಿದೆ. ನೀವು ಚಾಮುಂಡಿ ಬೆಟ್ಟವನ್ನ ಕೂಡ ಕಾಂಟ್ರವರ್ಸಿಗೆ ತಂದಿದ್ದೀರಿ ಟು ಪ್ಲೀಸ್ your bosses. ಯಾವಾಗ ನೀವು ಆರ್ ಎಸ್ ಎಸ್ ಬಗ್ಗೆ ಹೇಳಿದ್ರಿ, ಪ್ರಾರ್ಥನೆಯನ್ನು ಹೇಳಿದ್ರಿ, ಆವಾಗ ನಿಮ್ಮ ಹೈಕಮಾಂಡ್ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂತು, ನಿಮ್ಗೆ ಸೂಚನೆ ಬಂದಿದೆ ಇದರಿಂದ ಆಚೆ ಬರಬೇಕು. ಅದಕ್ಕಾಗಿ you created a controversy in Chamundi Betta to please your bosses. You created controversy. ಅಂದ್ರೆ ಆರ್ ಎಸ್ ಎಸ್ ನ ಬಗ್ಗೆ ಹೇಳಿರುವುದು ಮರ್ತೋಗ್ಬೇಕು, ಹೊಸ ವಿವಾದವನ್ನ ಹುಟ್ಟಾಕ್ಬೇಕು. ಇದು ಕಾಂಗ್ರೆಸ್ಸಿನ ಮಾನಸಿಕತೆ. ಸಿದ್ದರಾಮಯ್ಯಂದಿದೆ ಮಾನಸಿಕತೆ. ನೀವು ಹಿಂದೂಗಳನ್ನ, ಹಿಂದೂ ದೇವಸ್ಥಾನಗಳನ್ನ ಒಪ್ಕೊಳ್ಳಕ್ಕೆ ರೆಡಿ ಇಲ್ಲ. ಅದೇ ಮಾನಸಿಕತೆಯೇ, ಅದೇ ಪ್ಲೀಸಿಂಗ್ ನೇಚರ್ಗೆ ಇವತ್ತು ಡಿ ಕೆ ಶಿವಕುಮಾರ್ ಹೋಗ್ತಾ ಇದ್ದಾರೆ. ನೀವೇನ್ ಮಾಡುವವರಿದ್ದೀರಿ? ಚಾಮುಂಡಿ ಬೆಟ್ಟವನ್ನ ವಕ್ಫ್ ಪ್ರಾಪರ್ಟಿ ಅಂತ ಘೋಷಣೆ ಮಾಡುವವರಿದ್ದೀರಾ? ಏನು ನಿಮ್ಮ ಷಡ್ಯಂತ್ರ? ಏನು ನಿಮ್ಮ ಹುನ್ನಾರ? ಅದರ ಮೊದಲ ಭಾಗವಾಗಿ ನೀವು ಬಾನು ಮುಷ್ತಾಕ್ ಅವರನ್ನ ಕರೆದಿದ್ದೀರಾ? ಏನ್ ನಡೆಸಕ್ ಹೊರಟಿದ್ದೀರಿ ಕರ್ನಾಟಕದಲ್ಲಿ? ಹಿಂದೂ ಹಬ್ಬ ಮಾಡಕ್ಕೆ ಬಿಡಲ್ಲ, ಗಣೇಶನ ಇಡಕ್ಕೆ ಬಿಡಲ್ಲ, ಹಾಡು ಹಾಕಕ್ಕೆ ಬಿಡಲ್ಲ, ಮೆರವಣಿಗೆ ಮಾಡಕ್ಕೆ ಬಿಡಲ್ಲ. ಇದಕ್ಕೆಲ್ಲ ನಿಬಂಧನೆಗಳು. ಬೇರೆಯವರಿಗೆ ಇದು ಅನ್ವಯ ಆಗಲ್ಲ. ಹಿಂದೂಗಳಿಗೆ ಇಷ್ಟು ರಿಸ್ಟ್ರಿಕ್ಷನ್ ಹಾಕ್ತೀರಾ? ಅದ್ರ ಮೇಲೆ ನೀವು ಈ ರೀತಿಯ ಕಾಂಟ್ರವರ್ಸಿಯನ್ನ, ಚಾಮುಂಡಿ ಬೆಟ್ಟ ಎಷ್ಟು ಧೈರ್ಯ ಬೇಕು ನಿಮ್ಗೆ? ಚಾಮುಂಡಿ ಬೆಟ್ಟವನ್ನ ಹಿಂದೂಗಳ ಆಸ್ತಿ ಅನ್ನ ಅಲ್ಲ ಅನ್ನೋದಕ್ಕೆ ಎಷ್ಟು ಧೈರ್ಯ ನಿಮ್ಗೆ? ಏನ್ ಮಾಡಕ್ ಹೊರಟಿದ್ದೀರಿ? ಡಿ ಕೆ ಶಿವಕುಮಾರ್ ಅವರು ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಮಾನಸಿಕವಾಗಿ ದಿವಾಳಿಯಾಗಿದ್ದಾರೆ, ಸಾಂಸ್ಕೃತಿಕವಾಗಿ ದಿವಾಳಿಯಾಗಿದ್ದಾರೆ, ಧಾರ್ಮಿಕವಾಗಿ ನೀವು ದಿವಾಳಿ ಆಗಿದ್ದೀರಿ. ನಿಮ್ಮ ದಿವಾಳಿತನವನ್ನ ಕನ್ನಡದ ಮೇಲೆ ಹೇರಬೇಡಿ, ಕನ್ನಡಿಗರ ಮೇಲೆ ಹೇರಬೇಡಿ, ನಮ್ಮ ದೇವಸ್ಥಾನಗಳ ಮೇಲೆ ಹೇರಬೇಡಿ. ನೀವು ಆರ್ ಎಸ್ ಎಸ್ ನ ಪ್ರಾರ್ಥನೆ ಹೇಳಿದನ್ನ ಮರೆಸುವುದಕ್ಕಾಗಿ ಇವತ್ತು ಹೊಸ ಕಾಂಟ್ರವರ್ಸಿಯನ್ನ ಹುಟ್ಟು ಹಾಕಿದ್ದೀರಿ. ಇದನ್ನು ಹಿಂದೂ ಸಮಾಜ ಒಪ್ಪಲ್ಲ, ಮೈಸೂರಿನ ಜನತೆ ಒಪ್ಪಲ್ಲ. ಏನ್ ನಡೆಸಿದ್ದೀರಿ ನೀವು? ಏನ್ ನಿಮ್ಮ ವಿಚಾರ ಇದೆ? ನಿಮ್ಮ ಹೈಕಮಾಂಡ್ ಹಿಂದೂ ವಿರೋಧಿ ಇದೆ. ಅವ್ರ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವರ ಹಿಂದೂ ವಿರೋಧಿ ಭಾವನೆಗೆ ಕುಮ್ಮಕ್ಕು ಕೊಡುವಂತ ಕೆಲಸವನ್ನು ಮಾಡಿದ್ದೀರಿ.
ನಿಮ್ಮ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಇಂದ ಆಚೆ ಬರಕ್ಕೆ ನೀವು ಇವತ್ತು ಚಾಮುಂಡಿ ಬೆಟ್ಟವನ್ನ ಕಾಂಟ್ರವರ್ಸಿ ಮಾಡಿದೀರಿ. ನಾವಿದನ್ನು ಒಪ್ಪಲ್ಲ, ನಾವಿದನ್ನು ವಿರೋಧ ಮಾಡ್ತೀವಿ. ನಿಮ್ಮ ಹತ್ರ ಸರ್ಕಾರ ಇರ್ಬೋದು, ನೂರ ಮೂವತ್ತೈದು ಸೀಟ್ ಇರ್ಬೋದು, ನಿಮ್ಮ ಸರ್ಕಾರ ಗಟ್ಟಿ ಇದೆ ಅಂತ ನೀವ್ ಅನ್ಕೊಂಡಿರ್ಬೋದು. ಆದ್ರೆ ಚಾಮುಂಡೇಶ್ವರಿ ಇದೆಲ್ಲವನ್ನ ನೋಡ್ತಾ ಇದ್ದಾಳೆ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ಹಿಂದೂ ವಿರೋಧಿ ಇದೆ, ಯಾವುದು ಚಾಮುಂಡಿ ವಿರೋಧಿ ಇದೆ, ಯಾವುದು ಚಾಮುಂಡಿ ಬೆಟ್ಟದ ವಿರೋಧಿ ಇದೆ, ಇದಕ್ಕೆ ತಕ್ಕ ಪಾಠವನ್ನ ದೇವರು ಕಲಿಸ್ತಾರೆ ಅನ್ನುವಂತ ವಿಶ್ವಾಸ ನನ್ನಲ್ಲಿದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ ಸದಾ ನಿಮ್ಮ ಜೊತೆಯಲ್ಲಿ.